ಬೆಳಿಗ್ಗೆ ಎದ್ದ ತಕ್ಷಣವೇ ಯಾವ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಅಥವಾ ಹೆಂಗಸರ ಈ ಎರಡು ಅಂಗವನ್ನು ನೋಡಿದರೆ ಸಾಕು, ನಿಮ್ಮ ಬದುಕು ಬದಲಾಗುತ್ತೆ. ಆ ದಿನ ನೀವು ಅಂದುಕೊಂಡ ಯಾವುದೇ ಕೆಲಸಗಳಲ್ಲಿ ಯಶಸ್ವಿ ಪ್ರಾಪ್ತಿಯಾಗುತ್ತದೆ ಮತ್ತು ಜೀವನದಲ್ಲಿ ಉದ್ಧಾರ ಆಗ್ತೀರಿ. ಬಡವ ಕೂಡ ಕೋಟ್ಯಾಧಿಪತಿ ಆಗ್ತಾನೆ. ದುಡ್ಡು ಮಾಡುವ ವಿಧಾನದಲ್ಲಿ ಇದು ಅದೃಷ್ಟವೇ ಅಂತಲೇ ಹೇಳಬಹುದು. ಆ ಎರಡು ಅಂಗಗಳು ಯಾವುದು ಅಂತ ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ ಅದೃಷ್ಟಧಾರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಮಗೆ ಒಳ್ಳೆಯದಾಗಲಿ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಖಂಡಿತವಾಗೂ ಪ್ರತಿ ಕಮೆಂಟ್ಗೂ ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಇರ್ಬೋದು, ಮಾಟ ಮಂತ್ರದಂತಹ ತೊಂದರೆಗಳು ಏನೇ ಇರ್ಬೋದು, ನೇರ ಪರಿಹಾರಕ್ಕಾಗಿ ಇವತ್ತೇ ಸಂಪರ್ಕಿಸಿ ಶಿವಾನಂದ ಗುರೂಜಿಯವರು. ಎಷ್ಟೇ ಸಮಸ್ಯೆಗಳಿದ್ರೂ ಇವರು ಪರಿಹಾರವನ್ನು ನೀಡೇ ನೀಡುತ್ತಾರೆ. ದೈವಿ ಸ್ವರೂಪದ ರೂಪವೇ ಹೆಣ್ಣು ಮಕ್ಕಳು. ಬೆಳಿಗ್ಗೆ ಎದ್ದ ತಕ್ಷಣ ಹೆಣ್ಣು ಮಕ್ಕಳನ್ನು ನೋಡಿದರೆ ಸಾಕು, ಆ ದಿನ ನಿಮಗೆ ಶುಭ ಕಾರ್ಯಗಳು ಯಶಸ್ವಿಯಾಗಿ ಆಗುತ್ತದೆ. ಹೆಂಗಸರ ದೇಹದ ಎರಡು ಭಾಗಗಳನ್ನು ನೀವು ನೋಡಿದರೆ ಖಂಡಿತ ಹೇಳ್ತೀನಿ ಕೇಳಿ, ಬಡವನು ಕೂಡ ಕೋಟ್ಯಾಧಿಪತಿಯಾಗುತ್ತಾನೆ. ಯಾವುದೇ ಒಂದು ವ್ಯವಹಾರ ಮಾಡಲು ಹೋಗುವ ಮೊದಲು ಅದನ್ನು ನೋಡಿಕೊಂಡು ಸಾಧ್ಯವಾದರೆ ಅದನ್ನು ಸ್ಪರ್ಶ ಮಾಡಿ, ಎಷ್ಟೇ ಕಷ್ಟ ಇದ್ದರೂ ವ್ಯವಹಾರಗಳು ಕುದುರುತ್ತದಂತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಅದನ್ನು ನೋಡಬೇಕು. ಅದೇನು ಅಂತಂದರೆ, ಹೆಂಗಸರ ಅಥವಾ ನಿಮ್ಮ ಹೆಂಡತಿ ಮಡದಿ ಇರ್ಬೋದು, ಮಕ್ಕಳಿರ್ಬೋದು, ಅವರ ಎರಡೂ ಅಂಗೈಗಳನ್ನು ಮೊದಲು ದೇವರ ಫೋಟೋ ನೋಡಿದ ನಂತರವೇ ಅದನ್ನು ನೋಡಬೇಕು. ಆವಾಗ ಮಹಾಲಕ್ಷ್ಮಿ ಅವರ ಅಂಗೈಯಲ್ಲಿ ಕಾಣಿಸುತ್ತಾರೆ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೂ ಅವರ ಕುಂಕುಮ ಇಡುವ ಹಣೆಯ ಜಾಗ, ಈ ಜಾಗವನ್ನು ನೋಡಿದರೆ, ಎರಡು ಉಬ್ಬುಗಳ ಮಧ್ಯ ಇರುವಂತಹ ಆ ಸ್ಥಳವನ್ನು, ಆ ಭಾಗವನ್ನು ನೋಡಿದರೆ ನಿಮಗೆ ಅದೃಷ್ಟ ಕುಲಾಯಿಸುತ್ತದಂತೆ. ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ಬಡತನ ನಿರ್ಮೂಲನೆಯಾಗಿ ಶ್ರೀಮಂತಿಕೆಯ ದಿನಗಳು ಪ್ರಾಪ್ತಿಯಾಗುತ್ತದೆ. ವ್ಯಾಪಾರಕ್ಕೆ ಹೋಗುವವರು ತುಂಬ ದೊಡ್ಡ ಮಟ್ಟದ ಲಾಭ ಆಗುತ್ತದೆಯಂತೆ. ಆದ್ದರಿಂದ ಈ ಎರಡು ಅಂಗವನ್ನು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮನೆಯ ಹೆಂಗಸರು ಅಥವಾ ಹೆಣ್ಣು ಮಕ್ಕಳಲ್ಲಿ ನೋಡಿ ನಂತರ ಕೆಲಸಕ್ಕೆ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗುತ್ತೆ. ಸಮಸ್ಯೆಗಳು ಕಷ್ಟಗಳು ಇದ್ದಾಗ ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನೋದಾದರೆ, ವಶೀಕರಣಕ್ಕೆ ಸಂಬಂಧಿಸಿದ ಯಾವುದೇ ವಿಚಾರದಲ್ಲಿ ಮಾತನಾಡಬೇಕು ಅಂದರೂ ಕೂಡ ಶಿವಾನಂದ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಅವರಿಂದ ಪರಿಹಾರವನ್ನು ಕಂಡುಕೊಳ್ಳಿ.